ದರ್ಜೆ ಶಾಲೆಯಿಂದ ಆರಂಭಗೊಂಡಿದೆ. ಅದು ಗ್ರಾಮದ ಮುಖ್ಯ ಬೀದಿಯ ಮುಖಾಂತರ ಈ ಕಲೆಗಳನ್ನು ಪ್ರದರ್ಶನ ಮಾಡಿಕೊಂಡು ಇಲ್ಲಿ ಬಂದು ಈಗ ಮುಕ್ತಾಯ ಸಮಾರಂಭವನ್ನು ನಾವು ರೋಡ್ ಹಮ್ಮಿಕೊಂಡಿದ್ದಾರೆ. ನಾವು ಇಂಥ ಒಂದು ಹೊಸ ವಿನ್ಯಾಸವನ್ನು, ಒಂದು ಹೊಸ ಅನುಭವದೊಂದಿಗೆ ಒಂದು ಪ್ರಾರಂಭ ಮಾಡಿರ್ತಕ್ಕಂಥದ್ದು ಬಹಳ ಒಳ್ಳೆಯ ಕೆಲಸ ಅಂತಕ್ಕಂಥ ಮಾತನ್ನು ಹೇಳಿಕ್ ಬಯಸ್ತೇನೆ. ಯಾಕಂದ್ರೆ ಎಲ್ಲ ನಾವೀಗೆಲ್ಲ ಕಂಪ್ಯೂಟರ್ ಯುಗದಲ್ಲಿ ಕಂಪ್ಯೂಟರ್ ಯುಗದಲ್ಲಿದ್ದಾಗ ನಮ್ಮ ಕೈಯಲ್ಲಿ ಇಡೀ ಪ್ರಪಂಚವನ್ನೇ ನೋಡ್ತಕ್ಕಂಥ ಒಂದು ವ್ಯವಸ್ಥೆ ಇದೆ. ಮೊಬೈಲ್ ಮುಖಾಂತರ ಈ ಒಂದು ವ್ಯವಸ್ಥೆ ಬಂದು ಇವತ್ತು ನಮ್ಮ ಗ್ರಾಮೀಣ ಸೊಗ ಸೊಗಡು, ಗ್ರಾಮೀಣ ಜಾನಪದ, ಜಾನ್ ಗ್ರಾಮೀಣ ಕಲಾ ಕಲೆಗಳನ್ನು ಇವತ್ತು ನಶಿಸಿ ಹೋಗ್ತಾ ಇದ್ದಾವೆ. ಅವನ್ನೆಲ್ಲ ಉಳಿಬೇಕಾದ್ರೆ ಈ ರೀತಿ ಮಕ್ಕಳಲ್ಲಿ ನಮ್ಮ ಹಿಂದಿನ ಜಾನಪದದ ಒಂದು ಉತ್ಸವದ ಮುಖಾಂತರ ನಾವು ಏನನ್ನ ಬಳಸ್ತಿದ್ವಿ, ನಾವೇನು ನಮ್ಮಲ್ಲಿ ಏನೇನು ಕಲೆಗಳಿದ್ವು, ನಮ್ಮ ಎಲ್ಲ ಸಮುದಾಯದಲ್ಲಿ ಒಂದೊಂದು ಕಲೆ ಇದೆ, ಎಲ್ಲ ಸಮುದಾಯದಲ್ಲೂ ಒಂದೊಂದು ಕಲೆ. ಬಸವಣ್ಣನ ಆ ಅನುಭವ ಮಂಟಪದಿಂದಲೂ ಸಹ ನೀವು ನೋಡ್ಕೊಂಬಂದ್ರೆ ಆ ಕಲೆ ಅವರ ಒಂದು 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 ಅಂತ ಒಂದು ಕಲೆಯನ್ನು ಹೊಂದಿರತಕ್ಕಂಥ ಈ ನಮ್ಮ ಕರ್ನಾಟಕ ಅಂತ ಒಂದು ಸಾಂಸ್ಕೃತಿಕ ಕರ್ನಾಟಕ ಆಗಿರೋದ್ರಿಂದ ಇಲ್ಲಿ ಅನೇಕ ಆ, ಕಾರ್ಯಕ್ರಮಗಳು ಬಹಳ. ಈ.